ಹಾಯ್ ವೀಕ್ಷಕರೇ, ನಮಸ್ಕಾರ. Bigg Boss Kannada ಸೀಸನ್ 12 ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ ಅಂತ ಭಾವಿಸ್ತೀನಿ. ಸೊ ಇದೀಗ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಈ ವಾರದ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಇರುತ್ತೆ, ಆಯ್ತಾ? ಸೊ ಇದೀಗ ಪ್ರೋಮೋವನ್ನು ಕೂಡ ಕೊಟ್ಟಿದ್ದಾರೆ. ಸೊ ಆ ಪ್ರೋಮೋದಲ್ಲಿ ಬಿಗ್ ಬಾಸ್ ಕಡೆಯಿಂದ ಒಂದು ಏರಿಯಲ್ ವ್ಯೂ ಇಂದ ನಾಣ್ಯಗಳನ್ನ ಬಿಸಾಕ್ತಾರೆ, ಅದನ್ನ ಕಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಬಿಗ್ ಬಾಸ್ ನಾಣ್ಯ ಅಂತ ಕೂಡ ಹೆಸರನ್ನ ಇಟ್ಟಿದ್ದಾರೆ. ಸೊ ಒಟ್ಟು 3 ತಂಡಗಳನ್ನ ಮಾಡಿದ್ದಾರೆ. ಸೊ ಆ 3 ತಂಡದಲ್ಲಿ white and black and green ತಂಡ ಇದೆ. ಸೊ ಈ 3 ತಂಡದಲ್ಲಿ ಯಾರು ಗೆಲ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ. ಜೊತೆಗೆ ಇದು ಕ್ಯಾಪ್ಟನ್ ಟಾಸ್ಕ್ಗೆ ಎಂಟ್ರಿ ಆಗೋದಕ್ಕೆ ಕೊಟ್ಟಿರುವಂತ ಟಾಸ್ಕ್. ಒಟ್ಟಾರೆಯಾಗಿ 3 ತಂಡದಿಂದನೂ ಕೂಡ 5-5 ಸ್ಪರ್ಧಿಗಳಿದ್ದಾರೆ. ಸೊ ವೈಟ್ ಅಲ್ಲಿ ರಿಷಿಗೌಡ ಅವರು, Rakshitha Shetty ಅವರು, then again Abhishek ಮತ್ತೆ ಸೂರಾಜ್ ಅವರು. ಸೊ ಇವರು ಈ ಒಂದು ಮತ್ತೆ ಇವರು ಈ ಒಂದು ವೈಟ್ ತಂಡದಲ್ಲಿದ್ದಾರೆ. ಹಾಗೆ ಬ್ಲ್ಯಾಕ್ ಅಲ್ಲಿ ರಘು ಆಗಿರ್ಬೋದು, Mallamma ಅವರಾಗಿರ್ಬೋದು, then again Dhanush. So ಇವರು ಬ್ಲ್ಯಾಕ್ ತಂಡದಲ್ಲಿ ಇದ್ದಾರೆ. ಜೊತೆಗೆ ಗ್ರೀನ್ ಅಲ್ಲಿ ಧ್ರುವಂತ್ ಅವರು ಮತ್ತೆ ರಿಷಾ ಗೌಡ ಅವರು, ಹಾಗೆ ಗಿಲ್ಲಿ, Chandraprabha ಅವರು ಗ್ರೀನ್ ತಂಡದಲ್ಲಿದ್ದಾರೆ. ನಿಮ್ಮ ಫೇವರೇಟ್ ಇದು ಟೀಮ್ ಯಾವುದು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಎಂಟರ್ಟೈನಿಂಗ್ ಆಗಿದೆ. ಸೊ ಈ ವಾರದಲ್ಲಿ ಅತಿ ಹೆಚ್ಚು ನಾಣ್ಯಗಳನ್ನ ಪಡೆದುಕೊಂಡಿರುವಂತ ತಂಡ ಅಂತ ಹೇಳಿದ್ರೆ ಅದು ಲೈಕ್ ರಘು ತಂಡ ಅಂತ ಹೇಳ್ಬೋದು, ಅಂದ್ರೆ ಬ್ಲ್ಯಾಕ್. ಯಾಕಂದ್ರೆ ಅಲ್ಲಿ ಧನುಷ್ ಅವರು ಕೂಡ ಇದ್ದಾರೆ, ಮತ್ತೆ ರಘು ಅವರು ಕೂಡ ಇದ್ದಾರೆ, ತುಂಬಾ ಸ್ಟ್ರಾಂಗ್ ಕ್ಯಾಂಡಿಡೇಟ್. ಇನ್ನೊಂದ್ ಕಡೆ ವೈಟ್ ಅಲ್ಲಿ ಅಭಿಷೇಕ್ ಮತ್ತೆ ಸೂರಜ್ ಇವರಿಬ್ರು ಇರೋದ್ರಿಂದ ಸೊ ಅಂತ ಏನು ಅಭಿಷೇಕ್ ಸ್ಟ್ರಾಂಗ್ ಇದ್ದಾರೋ ಇಲ್ಲೋ ಗೊತ್ತಿಲ್ಲ. ಸೊ ಮೇ ಬಿ ತೆಗೆದುಕೊಳ್ಳೋದ್ರಲ್ಲಿ ಸ್ವಲ್ಪ ಎಡುತ್ತಾರೆ ಅಂತ ಅನ್ಸುತ್ತೆ. ಇನ್ನು ಗ್ರೀನ್ ತಂಡದಲ್ಲಿ ಧ್ರುವಂತು ಮತ್ತೆ ಗಿಲ್ಲಿ ಇವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಇವ್ರಿಗೂ ಮತ್ತೆ ಗ್ರೀನ್ ಅಂಡ್ ಬ್ಲ್ಯಾಕ್ ತಂಡಕ್ಕೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ನಡೀತಾ ಇದೆ. ಸೊ ಯಾರು ಗೆಲ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇದೆ. ನಿಮಗನ್ಸುತ್ತೆ ಗಿಲ್ಲಿ ತಂಡ ಗೆಲ್ಬೋದಾ ಅಂತ ಹೇಳಿ, ಅಥವಾ ನನಗೆ ರಘು ತಂಡ ಗೆಲ್ಲುತ್ತೆ ಅಂತ ಅನ್ನಿಸ್ತಾ ಇದೆ ಎಲ್ಲೋ ಒಂದ್ ಕಡೆ. ಬಟ್ ಇದು ಕ್ಯಾಪ್ಟನ್ ಟಾಸ್ಕ್ಗೆ ಎಂಟ್ರಿ ಆಗೋದಕ್ಕೆ ಒಂದು ತಂಡನ ಹೊರಗಡೆ ಇಡಬೇಕಾಗುತ್ತೆ. ಸೊ ಎರಡು ತಂಡಗಳಿಂದ ನಡುವೆ ನಡೆಯುತ್ತೆ. ಇನ್ನೊಂದು ಟಾಸ್ಕ್ ಆದ್ಮೇಲೆ ಅದಾದ್ಮೇಲೆ ಡೈರೆಕ್ಟ್ ಆಗಿ ಯಾರು ಕ್ಯಾಪ್ಟನ್ ಆಗ್ತಾರೆ ಅನ್ನೋದು ಸೊ ಇವರು ಬಿಗ್ ಬಾಸ್ ಅವರು ರಿವೀಲ್ ಮಾಡ್ತಾರೆ. ನನಗನ್ಸಿದ್ದು ಧನುಷ್ ಅವರು ಈ ವಾರದ ಕ್ಯಾಪ್ಟನ್ ಆಗುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಯಾಕಂದ್ರೆ ಎಲ್ಲರೂ ಗೆದ್ದಾದ್ಮೇಲೆ ಇಂಡಿವಿಜುವಲ್ ಟಾಸ್ಕ್ ಅನ್ನು ಕೂಡ ಕೊಡ್ತಾರೆ ಆ 5 ಮೆಂಬರ್ಸ್ ಅಲ್ಲಿ. ಆ 5 ಮೆಂಬರ್ಸ್ ಅಲ್ಲಿ ರಘು ಅವರು ಫಿಸಿಕಲ್ ಆಗಿ ಸ್ಟ್ರಾಂಗ್ ಇದ್ದಾರೆ, of course I agree, but huge body ಇರೋದ್ರಿಂದ ಕೆಲವು ರನ್ನಿಂಗ್ ಅನ್ನೋದು ಕಾನ್ಸೆಪ್ಟ್ ಏನಾದ್ರು ಇತ್ತು ಅಂದ್ರೆ ಅವರು ಡೆಫಿನೆಟ್ಲಿ ಆ ಒಂದು ಆಟವನ್ನು ಆಡೋದಕ್ಕೆ ಕಷ್ಟ ಆಗುತ್ತೆ. ಇನ್ನು ಅವರಲ್ಲೇ ಇದ್ದಂತಹ Mallamma ಅವರಾಗಿರ್ಬೋದು, ಸೊ ಇವರು ಅಂತ ಏನು ಟಾಸ್ಕ್ ಜೊತೆಗೆ ಓಡಾಡೋದಕ್ಕೆ ಆಗೋದಿಲ್ಲ, ತುಂಬಾ ಕಷ್ಟ ಇರುತ್ತೆ. ಸೊ ಇದೆಲ್ಲ ಕಂಪೇರ್ ಮಾಡ್ತಾ ಇದೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಧನುಷ್ ಅವರು ಈ ವಾರದ ಕ್ಯಾಪ್ಟನ್ ಆಗ್ಬಹುದು. ಅದೇ ಗ್ರೀನ್ ತಂಡ ಏನಾದ್ರು ಅತಿ ಹೆಚ್ಚು ಲೈಕ್ ಏನು ಈ ಒಂದು ನಾಣ್ಯನ ಬಿಗ್ ಬಾಸ್ ನಾಣ್ಯವನ್ನು ಪಡೆದುಕೊಂಡ್ರೆ ಗಿಲ್ಲಿ ಅವರು ಆಗುವಂತ ಸಾಧ್ಯತೆಗಳಿದೆ. ನೋಡೋಣ ಯಾರು ಈ ವಾರದ ಕ್ಯಾಪ್ಟನ್ ಆಗ್ತಾರೆ ಅಂತ. ನಿಮ್ಮ ಪ್ರಕಾರ ಯಾರಾಗಬೇಕು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.